ಹಾಯ್ ಫ್ರೆಂಡ್ಸ್, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ Vishnuvardhan ಅವರು ನಟಿಸಿರುವ ಕನ್ನಡ ಚಿತ್ರಗಳು. ವಂಶವೃಕ್ಷ 1972ರಲ್ಲಿ ತೆರೆಕಂಡಿತು. ನಾಗರಹಾವು 1972ರಲ್ಲಿ ತೆರೆಕಂಡಿತು. ಸೀತೆಯಲ್ಲ ಸಾವಿತ್ರಿ 1973ರಲ್ಲಿ ತೆರೆಕಂಡಿತು. ಮನೆ ಬೆಳಗಿದ ಸೊಸೆ 1973ರಲ್ಲಿ ತೆರೆಕಂಡಿತು. ಗಂಧದ ಗುಡಿ 1973ರಲ್ಲಿ ತೆರೆಕಂಡಿತು. ಮುತ್ತಯ್ಯನ ಮಗ ಅಯ್ಯು 1974ರಲ್ಲಿ ತೆರೆಕಂಡಿತು. ಪ್ರೊಫೆಸರ್ ಹುಚ್ಚುರಾಯ 1974ರಲ್ಲಿ ತೆರೆಕಂಡಿತು. ಅಣ್ಣ ಅತ್ತಿಗೆ 1974ರಲ್ಲಿ ತೆರೆಕಂಡಿತು. ದೇವರ ಗುಡಿ 1975ರಲ್ಲಿ ತೆರೆಕಂಡಿತು. ಕೂಡಿ ಬಾಳೋಣ 1975ರಲ್ಲಿ ತೆರೆಕಂಡಿತು. ಕಳ್ಳ ಕುಳ್ಳ 1975ರಲ್ಲಿ ತೆರೆಕಂಡಿತು. ಭಾಗ್ಯಜ್ಯೋತಿ 1975ರಲ್ಲಿ ತೆರೆಕಂಡಿತು. ನಾಗಕನ್ಯೆ 1975ರಲ್ಲಿ ತೆರೆಕಂಡಿತು. ಒಂದೇ ರೂಪ ಎರಡು ಗುಣ 1975ರಲ್ಲಿ ತೆರೆಕಂಡಿತು. ದೇವರು ಕೊಟ್ಟವರ 1976ರಲ್ಲಿ ತೆರೆಕಂಡಿತು. ಹಸಿಲು ಮೆಟ್ಟಿದ ಹೆಣ್ಣು 1976ರಲ್ಲಿ ತೆರೆಕಂಡಿತು. ಮಕ್ಕಳ ಭಾಗ್ಯ 1976ರಲ್ಲಿ ತೆರೆಕಂಡಿತು. ಬಂಗಾರದ ಗುಡಿ 1976ರಲ್ಲಿ ತೆರೆಕಂಡಿತು. ಬಯಸದ ಬಂದ ಭಾಗ್ಯ 1977ರಲ್ಲಿ ತೆರೆಕಂಡಿತು. ನಾಗರಹೊಳೆ 1977ರಲ್ಲಿ ತೆರೆಕಂಡಿತು. ಚಿನ್ನ ನಿನ್ನ ಮುದ್ದಾಡುವೆ 1977ರಲ್ಲಿ ತೆರೆಕಂಡಿತು. ಶ್ರೀಮಂತನ ಮಗಳು 1977ರಲ್ಲಿ ತೆರೆಕಂಡಿತು. ಸಹೋದರರ ಸವಾಲ್ 1977ರಲ್ಲಿ ತೆರೆಕಂಡಿತು. ಶನಿ ಪ್ರಭಾವ 1977ರಲ್ಲಿ ತೆರೆಕಂಡಿತು. ಗಲಾಟೆ ಸಂಸಾರ 1977ರಲ್ಲಿ ತೆರೆಕಂಡಿತು. ಕಿಟ್ಟು ಪುಟ್ಟು 1977ರಲ್ಲಿ ತೆರೆಕಂಡಿತು. ಹೊಂಬಿಸಿಲು 1978ರಲ್ಲಿ ತೆರೆಕಂಡಿತು. ಸಂದರ್ಭ 1978ರಲ್ಲಿ ತೆರೆಕಂಡಿತು. ಕಿಲಾಡಿ ಕಿಟ್ಟು 1978ರಲ್ಲಿ ತೆರೆಕಂಡಿತು. ವಂಶಜ್ಯೋತಿ 1978ರಲ್ಲಿ ತೆರೆಕಂಡಿತು. ಮುಯ್ಯಿಗೆ ಮುಯ್ಯಿ 1978ರಲ್ಲಿ ತೆರೆಕಂಡಿತು. ಸಿರಿತನಕ್ಕೆ ಸವಾಲ್ 1978ರಲ್ಲಿ ತೆರೆಕಂಡಿತು. ಪ್ರತಿಮಾ 1978ರಲ್ಲಿ ತೆರೆಕಂಡಿತು. ನನ್ನ ಪ್ರಾಯಶ್ಚಿತ 1978ರಲ್ಲಿ ತೆರೆಕಂಡಿತು. ಸ್ನೇಹ ಸೇಡು 1978ರಲ್ಲಿ ತೆರೆಕಂಡಿತು. ಕಿಲಾಡಿ ಜೋಡಿ 1978ರಲ್ಲಿ ತೆರೆಕಂಡಿತು. ವಸಂತಲಕ್ಷ್ಮಿ 1978ರಲ್ಲಿ ತೆರೆಕಂಡಿತು. ಅಮರ್ನಾಥ್ 1978ರಲ್ಲಿ ತೆರೆಕಂಡಿತು. ಬಲೆ ಹುಡುಗ 1978ರಲ್ಲಿ ತೆರೆಕಂಡಿತು. ಮಧುರ ಸಂಗಮ 1978ರಲ್ಲಿ ತೆರೆಕಂಡಿತು. ಸಿಂಗಪೂರ್ನಲ್ಲಿ ರಾಜಾಕಳ್ಳ 1978ರಲ್ಲಿ ತೆರೆಕಂಡಿತು. ಅಸಾಧ್ಯ ಅಳಿಯ 1979ರಲ್ಲಿ ತೆರೆಕಂಡಿತು. ವಿಜಯ್ ವಿಕ್ರಮ್ 1979ರಲ್ಲಿ ತೆರೆಕಂಡಿತು. ನಾನಿರುವುದೇ ನಿನಗಾಗಿ 1979ರಲ್ಲಿ ತೆರೆಕಂಡಿತು. ನೆಂಟರು ಗಂಟು ಕಳ್ಳರು 1979ರಲ್ಲಿ ತೆರೆಕಂಡಿತು. ಮಾನಿನಿ 1979ರಲ್ಲಿ ತೆರೆಕಂಡಿತು. ನನ್ನ ರೋಷ ನೂರು ವರ್ಷ 1980ರಲ್ಲಿ ತೆರೆಕಂಡಿತು.
ರಾಮ ಪರಶುರಾಮ 1980ರಲ್ಲಿ ತೆರೆಕಂಡಿತು. ಕಾಳಿಂಗ 1980ರಲ್ಲಿ ತೆರೆಕಂಡಿತು. ಹಂತಕನ ಸಂಚು 1980ರಲ್ಲಿ ತೆರೆಕಂಡಿತು. ಮಕ್ಕಳ ಸೈನ್ಯ 1980ರಲ್ಲಿ ತೆರೆಕಂಡಿತು. ಬಿಳಿಗಿರಿಯ ಬನದಲ್ಲಿ 1980ರಲ್ಲಿ ತೆರೆಕಂಡಿತು. ಸಿಂಹ ಜೋಡಿ 1980ರಲ್ಲಿ ತೆರೆಕಂಡಿತು. ರಹಸ್ಯ ರಾತ್ರಿ 1980ರಲ್ಲಿ ತೆರೆಕಂಡಿತು. ಬಂಗಾರದ ಜಿಂಕೆ 1980ರಲ್ಲಿ ತೆರೆಕಂಡಿತು. ಡ್ರೈವರ್ ಹನುಮಂತು 1980ರಲ್ಲಿ ತೆರೆಕಂಡಿತು. ಮನೆ ಮನೆ ಕತೆ 1981ರಲ್ಲಿ ತೆರೆಕಂಡಿತು. ನಾಗ ಕಾಳ ಭೈರವ 1981ರಲ್ಲಿ ತೆರೆಕಂಡಿತು. ಮಹಾಪ್ರಚಂಡರು 1981ರಲ್ಲಿ ತೆರೆಕಂಡಿತು. ಗುರು ಶಿಷ್ಯರು 1981ರಲ್ಲಿ ತೆರೆಕಂಡಿತು. ಸ್ನೇಹಿತರ ಸವಾಲ್ 1981ರಲ್ಲಿ ತೆರೆಕಂಡಿತು. ಅವಳ ಹೆಜ್ಜೆ 1981ರಲ್ಲಿ ತೆರೆಕಂಡಿತು. ಪ್ರೀತಿಸಿ ನೋಡು 1981ರಲ್ಲಿ ತೆರೆಕಂಡಿತು. ಪೆದ್ದ ಗೆದ್ದ 1982ರಲ್ಲಿ ತೆರೆಕಂಡಿತು. Sahasasimha 1982ರಲ್ಲಿ ತೆರೆಕಂಡಿತು. ಕಾರ್ಮಿಕ ಕಳ್ಳನಲ್ಲ 1982ರಲ್ಲಿ ತೆರೆಕಂಡಿತು. ಊರಿಗೆ ಉಪಕಾರಿ 1982ರಲ್ಲಿ ತೆರೆಕಂಡಿತು. ಜಿಮ್ಮಿಗಲ್ಲು 1982ರಲ್ಲಿ ತೆರೆಕಂಡಿತು. ಸುವರ್ಣ ಸೇತುವೆ 1982ರಲ್ಲಿ ತೆರೆಕಂಡಿತು. ಕಲ್ಲು ವೀಣೆ ನುಡಿಯಿತು 1982ರಲ್ಲಿ ತೆರೆಕಂಡಿತು. ಒಂದೇ ಗುರಿ 1982ರಲ್ಲಿ ತೆರೆಕಂಡಿತು. ಸಿಡಿದೆದ್ದ ಸಹೋದರ 1983ರಲ್ಲಿ ತೆರೆಕಂಡಿತು. ಮುತ್ತೈದೆ ಭಾಗ್ಯ 1983ರಲ್ಲಿ ತೆರೆಕಂಡಿತು. ಗಂಧರ್ವಗಿರಿ 1983ರಲ್ಲಿ ತೆರೆಕಂಡಿತು. ಗಂಡುಗಲಿ ರಾಮ 1983ರಲ್ಲಿ ತೆರೆಕಂಡಿತು. ಚಿನ್ನದಂತ ಮಗ 1983ರಲ್ಲಿ ತೆರೆಕಂಡಿತು. ಸಿಂಹಗರ್ಜನೆ 1983ರಲ್ಲಿ ತೆರೆಕಂಡಿತು. ಪ್ರಚಂಡ ಕುಳ್ಳ 1983ರಲ್ಲಿ ತೆರೆಕಂಡಿತು. ರುದ್ರನಾಗ 1984ರಲ್ಲಿ ತೆರೆಕಂಡಿತು. ಕೈದಿ 1984ರಲ್ಲಿ ತೆರೆಕಂಡಿತು. ಬೆಂಕಿ ಬಿರುಗಾಳಿ 1984ರಲ್ಲಿ ತೆರೆಕಂಡಿತು. ಇಂದಿನ ರಾಮಾಯಣ 1984ರಲ್ಲಿ ತೆರೆಕಂಡಿತು. ಬಂಧನ 1984ರಲ್ಲಿ ತೆರೆಕಂಡಿತು. ಹುಲಿ ಹೆಜ್ಜೆ 1984ರಲ್ಲಿ ತೆರೆಕಂಡಿತು. ಚಾಣಕ್ಯ 1984ರಲ್ಲಿ ತೆರೆಕಂಡಿತು. ಆರಾಧನೆ 1984ರಲ್ಲಿ ತೆರೆಕಂಡಿತು. ಮದುವೆ ಮಾಡು ತಮಾಷೆ ನೋಡು 1984ರಲ್ಲಿ ತೆರೆಕಂಡಿತು. ಜೀವನ ಚಕ್ರ 1985ರಲ್ಲಿ ತೆರೆಕಂಡಿತು. ಕರ್ತವ್ಯ 1985ರಲ್ಲಿ ತೆರೆಕಂಡಿತು. ಮಹಾಪುರುಷ 1985ರಲ್ಲಿ ತೆರೆಕಂಡಿತು. ವೀರಾಧಿವೀರ 1985ರಲ್ಲಿ ತೆರೆಕಂಡಿತು. ನೀ ಬರೆದ ಕಾದಂಬರಿ 1985ರಲ್ಲಿ ತೆರೆಕಂಡಿತು. ಮರೆಯದ ಮಾಣಿಕ್ಯ 1985ರಲ್ಲಿ ತೆರೆಕಂಡಿತು. ನನ್ನ ಪ್ರತಿಜ್ಞೆ 1985ರಲ್ಲಿ ತೆರೆಕಂಡಿತು. ನೀ ತಂದ ಕಾಣಿಕೆ 1985ರಲ್ಲಿ ತೆರೆಕಂಡಿತು. ಕರ್ಣ 1986ರಲ್ಲಿ ತೆರೆಕಂಡಿತು. ಕಥಾನಾಯಕ 1986ರಲ್ಲಿ ತೆರೆಕಂಡಿತು.
ಈ ಜೀವ ನಿನಗಾಗಿ 1986ರಲ್ಲಿ ತೆರೆಕಂಡಿತು. ಸತ್ಯಜ್ಯೋತಿ 1986ರಲ್ಲಿ ತೆರೆಕಂಡಿತು. ಕೃಷ್ಣ ನೀ ಬೇಗನೆ ಬಾರೋ 1986ರಲ್ಲಿ ತೆರೆಕಂಡಿತು. ಮಲಯ ಮಾರುತ 1986ರಲ್ಲಿ ತೆರೆಕಂಡಿತು. ಪ್ರೇಮಲೋಕ 1987ರಲ್ಲಿ ತೆರೆಕಂಡಿತು. ಸೌಭಾಗ್ಯ ಲಕ್ಷ್ಮಿ 1987ರಲ್ಲಿ ತೆರೆಕಂಡಿತು. ಕರುಣಾಮಯಿ 1987ರಲ್ಲಿ ತೆರೆಕಂಡಿತು. ಜಯಸಿಂಹ 1987ರಲ್ಲಿ ತೆರೆಕಂಡಿತು. ಆಸೆಯ ಬಲೆ 1987ರಲ್ಲಿ ತೆರೆಕಂಡಿತು. ಜೀವನ ಜ್ಯೋತಿ 1987ರಲ್ಲಿ ತೆರೆಕಂಡಿತು. ಶುಭ ಮಿಲನ 1987ರಲ್ಲಿ ತೆರೆಕಂಡಿತು. ಸತ್ಯಂ ಶಿವಂ ಸುಂದರಂ 1987ರಲ್ಲಿ ತೆರೆಕಂಡಿತು. ಡಿಸೆಂಬರ್ 31 1988ರಲ್ಲಿ ತೆರೆಕಂಡಿತು. ಒಲವಿನ ಆಸರೆ 1988ರಲ್ಲಿ ತೆರೆಕಂಡಿತು. ನಮ್ಮೂರ ರಾಜ 1988ರಲ್ಲಿ ತೆರೆಕಂಡಿತು. ಜನನಾಯಕ 1988ರಲ್ಲಿ ತೆರೆಕಂಡಿತು. ಸುಪ್ರಭಾತ 1988ರಲ್ಲಿ ತೆರೆಕಂಡಿತು. ಕೃಷ್ಣ ರುಕ್ಮಿಣಿ 1988ರಲ್ಲಿ ತೆರೆಕಂಡಿತು. ದಾದಾ 1988ರಲ್ಲಿ ತೆರೆಕಂಡಿತು. ಮಿಥಿಲೆಯ ಸೀತೆಯರು 1988ರಲ್ಲಿ ತೆರೆಕಂಡಿತು. ಒಂದಾಗಿ ಬಾಳು 1989ರಲ್ಲಿ ತೆರೆಕಂಡಿತು. ಹೃದಯ ಗೀತೆ 1989ರಲ್ಲಿ ತೆರೆಕಂಡಿತು. ರುದ್ರ 1989ರಲ್ಲಿ ತೆರೆಕಂಡಿತು. ದೇವ 1989ರಲ್ಲಿ ತೆರೆಕಂಡಿತು. ಡಾಕ್ಟರ್ ಕೃಷ್ಣ 1989ರಲ್ಲಿ ತೆರೆಕಂಡಿತು. ಶಿವಶಂಕರ್ 1990ರಲ್ಲಿ ತೆರೆಕಂಡಿತು. ಮುತ್ತಿನ ಹಾರ 1990ರಲ್ಲಿ ತೆರೆಕಂಡಿತು. ಮತ್ತೆ ಹಾಡಿತು ಕೋಗಿಲೆ 1990ರಲ್ಲಿ ತೆರೆಕಂಡಿತು. ಲಯನ್ ಜಗಪತಿ ರಾವ್ 1991ರಲ್ಲಿ ತೆರೆಕಂಡಿತು. ನೀನು ನಕ್ಕರೆ ಹಾಲು ಸಕ್ಕರೆ 1991ರಲ್ಲಿ ತೆರೆಕಂಡಿತು. ಜಗದೇಕ ವೀರ 1991ರಲ್ಲಿ ತೆರೆಕಂಡಿತು. ಪೊಲೀಸ್ ಮತ್ತು ದಾದಾ 1991ರಲ್ಲಿ ತೆರೆಕಂಡಿತು. ರಾಜಾಧಿರಾಜ 1992ರಲ್ಲಿ ತೆರೆಕಂಡಿತು. ರವಿವರ್ಮ 1992ರಲ್ಲಿ ತೆರೆಕಂಡಿತು. ಹರಕೆಯ ಕುರಿ 1992ರಲ್ಲಿ ತೆರೆಕಂಡಿತು. ನನ್ನ ಶತ್ರು 1992ರಲ್ಲಿ ತೆರೆಕಂಡಿತು. ಬೆಳ್ಳಿಯಪ್ಪ ಬಂಗಾರಪ್ಪ 1992ರಲ್ಲಿ ತೆರೆಕಂಡಿತು. ಸಂಘರ್ಷ 1993ರಲ್ಲಿ ತೆರೆಕಂಡಿತು. ವಿಶಾಖದ ದಿನಗಳು 1993ರಲ್ಲಿ ತೆರೆಕಂಡಿತು. ನಾನೆಂದು ನಿಮ್ಮವನೇ 1993ರಲ್ಲಿ ತೆರೆಕಂಡಿತು. ವಿಷ್ಣು ವಿಜಯ್ 1993ರಲ್ಲಿ ತೆರೆಕಂಡಿತು. ರಾಯರು ಬಂದರು ಮಾವನ ಮನೆಗೆ 1993ರಲ್ಲಿ ತೆರೆಕಂಡಿತು. ಮಣಿಕಂಠನ ಮಹಿಮೆ 1993ರಲ್ಲಿ ತೆರೆಕಂಡಿತು.
ನಿಷ್ಕರ್ಷ 1994ರಲ್ಲಿ ತೆರೆಕಂಡಿತು. ಟೈಮ್ ಬಾಂಬ್ 1994ರಲ್ಲಿ ತೆರೆಕಂಡಿತು. ಕುಂತಿಪುತ್ರ 1994ರಲ್ಲಿ ತೆರೆಕಂಡಿತು. ಮಹಾಕ್ಷತ್ರಿಯ 1994ರಲ್ಲಿ ತೆರೆಕಂಡಿತು. ಸಾಮ್ರಾಟ್ 1994ರಲ್ಲಿ ತೆರೆಕಂಡಿತು. ಹಾಲುಂಡ ತವರು 1994ರಲ್ಲಿ ತೆರೆಕಂಡಿತು. ಕಿಲಾಡಿಗಳು 1994ರಲ್ಲಿ ತೆರೆಕಂಡಿತು. ಕೊಟ್ರೇಶಿ ಕನಸು 1994ರಲ್ಲಿ ತೆರೆಕಂಡಿತು. ಯಮಕಿಂಕರ 1995ರಲ್ಲಿ ತೆರೆಕಂಡಿತು. ದೀರ್ಘ ಸುಮಂಗಲಿ 1995ರಲ್ಲಿ ತೆರೆಕಂಡಿತು. ಕೋಣ ಇದೈತೆ 1995ರಲ್ಲಿ ತೆರೆಕಂಡಿತು. ಮೋಜುಗಾರ ಸೊಗಸುಗಾರ 1995ರಲ್ಲಿ ತೆರೆಕಂಡಿತು. ಬಂಗಾರದ ಕಳಶ 1995ರಲ್ಲಿ ತೆರೆಕಂಡಿತು. ತುಂಬಿದ ಮನೆ 1995ರಲ್ಲಿ ತೆರೆಕಂಡಿತು. ಕರುಳಿನ ಕುಡಿ 1995ರಲ್ಲಿ ತೆರೆಕಂಡಿತು. ಹಿಮಪಾತ 1995ರಲ್ಲಿ ತೆರೆಕಂಡಿತು. ಅಪ್ಪಾಜಿ 1996ರಲ್ಲಿ ತೆರೆಕಂಡಿತು. ಹಲೋ ಡ್ಯಾಡಿ 1996ರಲ್ಲಿ ತೆರೆಕಂಡಿತು. ಕರ್ನಾಟಕ ಸುಪುತ್ರ 1996ರಲ್ಲಿ ತೆರೆಕಂಡಿತು. ದಣಿ 1996ರಲ್ಲಿ ತೆರೆಕಂಡಿತು. ಜೀವನದಿ 1996ರಲ್ಲಿ ತೆರೆಕಂಡಿತು. ಬಾಳಿನ ಜ್ಯೋತಿ 1996ರಲ್ಲಿ ತೆರೆಕಂಡಿತು. ಮಂಗಳಸೂತ್ರ 1997ರಲ್ಲಿ ತೆರೆಕಂಡಿತು. ಎಲ್ಲರಂತಲ್ಲ ನನ್ನ ಗಂಡ 1997ರಲ್ಲಿ ತೆರೆಕಂಡಿತು. ಶ್ರುತಿ ಹಾಕಿದ ಹೆಜ್ಜೆ 1997ರಲ್ಲಿ ತೆರೆಕಂಡಿತು. ಜನನಿ ಜನ್ಮಭೂಮಿ 1997ರಲ್ಲಿ ತೆರೆಕಂಡಿತು. ಲಾಲಿ 1997ರಲ್ಲಿ ತೆರೆಕಂಡಿತು. ನಿಶ್ಶಬ್ದ 1998ರಲ್ಲಿ ತೆರೆಕಂಡಿತು. ಯಾರೇ ನೀನು ಚೆಲುವೆ 1998ರಲ್ಲಿ ತೆರೆಕಂಡಿತು. ಸಿಂಹದ ಗುರಿ 1998ರಲ್ಲಿ ತೆರೆಕಂಡಿತು. ಹೆಂಡ್ತಿಗೆ ಹೇಳ್ತೀನಿ 1998ರಲ್ಲಿ ತೆರೆಕಂಡಿತು. ವೀರಪ್ಪ ನಾಯಕ 1999ರಲ್ಲಿ ತೆರೆಕಂಡಿತು. ಹಬ್ಬ 1999ರಲ್ಲಿ ತೆರೆಕಂಡಿತು. ಸೂರ್ಯವಂಶ 1999ರಲ್ಲಿ ತೆರೆಕಂಡಿತು. ಪ್ರೇಮೋತ್ಸವ 1999ರಲ್ಲಿ ತೆರೆಕಂಡಿತು. ಸೂರಪ್ಪ 2000ನೇ ಇಸ್ವಿಯಲ್ಲಿ ತೆರೆಕಂಡಿತು. ದೀಪಾವಳಿ 2000ನೇ ಇಸ್ವಿಯಲ್ಲಿ ತೆರೆಕಂಡಿತು. ನನ್ನ ಹೆಂಡತಿ ಚೆನ್ನಾಗಿದ್ದಾಳೆ 2000ನೇ ಇಸ್ವಿಯಲ್ಲಿ ತೆರೆಕಂಡಿತು. ಯಜಮಾನ 2000ನೇ ಇಸ್ವಿಯಲ್ಲಿ ತೆರೆಕಂಡಿತು. ದಿಗ್ಗಜರು 2001ರಲ್ಲಿ ತೆರೆಕಂಡಿತು. ಕೋಟಿಗೊಬ್ಬ 2001ರಲ್ಲಿ ತೆರೆಕಂಡಿತು. ಪರ್ವ 2002ರಲ್ಲಿ ತೆರೆಕಂಡಿತು. ಜಮೀನ್ದಾರು 2002ರಲ್ಲಿ ತೆರೆಕಂಡಿತು. ಸಿಂಹಾದ್ರಿಯ ಸಿಂಹ 2002ರಲ್ಲಿ ತೆರೆಕಂಡಿತು. ರಾಜನರಸಿಂಹ 2003ರಲ್ಲಿ ತೆರೆಕಂಡಿತು. ಹೃದಯವಂತ 2003ರಲ್ಲಿ ತೆರೆಕಂಡಿತು.
ಕದಂಬ 2004ರಲ್ಲಿ ತೆರೆಕಂಡಿತು. ಆಪ್ತಮಿತ್ರ 2004ರಲ್ಲಿ ತೆರೆಕಂಡಿತು. ಸಾಹುಕಾರ 2004ರಲ್ಲಿ ತೆರೆಕಂಡಿತು. ಜ್ಯೇಷ್ಠ 2004ರಲ್ಲಿ ತೆರೆಕಂಡಿತು. ವರ್ಷ 2005ರಲ್ಲಿ ತೆರೆಕಂಡಿತು. ವಿಷ್ಣು ಸೇನಾ 2005ರಲ್ಲಿ ತೆರೆಕಂಡಿತು. ನೀನೆಲ್ಲೋ ನಾನಲ್ಲೇ 2006ರಲ್ಲಿ ತೆರೆಕಂಡಿತು. ಸಿರಿವಂತ 2006ರಲ್ಲಿ ತೆರೆಕಂಡಿತು. ಏಕದಂತ 2007ರಲ್ಲಿ ತೆರೆಕಂಡಿತು. ನಂಬರ್ 73 ಶಾಂತಿನಿವಾಸ 2007ರಲ್ಲಿ ತೆರೆಕಂಡಿತು. ಮಾತಾಡು ಮಾತಾಡು ಮಲ್ಲಿಗೆ 2007ರಲ್ಲಿ ತೆರೆಕಂಡಿತು. ಈ ಬಂಧನ 2007ರಲ್ಲಿ ತೆರೆಕಂಡಿತು. ಕ್ಷಣ ಕ್ಷಣ 2007ರಲ್ಲಿ ತೆರೆಕಂಡಿತು. ಜ್ಞಾನಜ್ಯೋತಿ ಶ್ರೀ ಸಿದ್ಧಗಂಗಾ 2008ರಲ್ಲಿ ತೆರೆಕಂಡಿತು. ನಮ್ಮ ಯಜಮಾನ್ರು 2008ರಲ್ಲಿ ತೆರೆಕಂಡಿತು. ಬಳ್ಳಾರಿ ನಾಗ 2009ರಲ್ಲಿ ತೆರೆಕಂಡಿತು. ಸ್ಕೂಲ್ ಮಾಸ್ಟರ್ 2010ರಲ್ಲಿ ತೆರೆಕಂಡಿತು. ಆಪ್ತರಕ್ಷಕ 2010ರಲ್ಲಿ ತೆರೆಕಂಡಿತು. ಇನ್ನೂ ಹೆಚ್ಚಿನ ತಂತ್ರಜ್ಞಾನದಿಂದ ಅವರನ್ನು ತೆರೆಯ ಮೇಲೆ ತಂದ ಚಿತ್ರಗಳು ನಾಗರಹಾವು, ರಾಜಸಿಂಹ, ಚೂಮಂತರ್. ಇದಿಷ್ಟು Vishnuvardhan ಅವರು ನಟಿಸಿರುವ ಕನ್ನಡ ಚಿತ್ರಗಳು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.